ದಿನಾಂಕ 20 ಅಂದರೆ ಕಳೆದ ಶನಿವಾರ ಮೇಲ್ಕೋಟೆ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಖಾಸಗಿ ಶಾಲೆಯಲ್ಲಿ ಟೀಚರಾಗಿ ಕೆಲಸ ಮಾಡ್ತಿದ್ದಂಥ ಒಂದು ಹೆಂಗಸು, ವಯಸ್ಸು ಸುಮಾರು ಒಂದು 28 ವರ್ಷ. ಆಕೆ ಅಲ್ಲೇ ಸಮೀಪದ ಮಾಣಿಕ್ನಹಳ್ಳಿಯವರಾಗಿದ್ದು, 20ನೇ ತಾರೀಕು ಮಧ್ಯಾಹ್ನ ಅದೇನು ಶಾಲೆ ಮುಗಿಸಿ ನಂತರ ಮನೆಗೆ ಹೋಗಿರೋದಿಲ್ಲ, ಅವರ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುತ್ತೆ ಅಂತ ಹೇಳಿ ಒಂದು ದೂರನ್ನು ಅವರ ತಂದೆ ಬಂದು ನಮ್ಮ ಮೇಲ್ಕೋಟೆ ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿರ್ತಾರೆ. ಈ ಸಂಬಂಧ ನಮ್ಮ ಮೇಲ್ಕೋಟೆ ಪೊಲೀಸ್ ಠಾಣೆಯಲ್ಲಿ ಒಂದು ಮನುಷ್ಯ ಕಾಣೆ ಪ್ರಕರಣಗಳನ್ನ ನಾವು ದಾಖಲು ಮಾಡಿಕೊಂಡು ಏನು ಕಾಣೆಯಾದ ಮಹಿಳೆಯನ್ನು ನಾವು ಹುಡುಕೋ ಪ್ರಯತ್ನ ಮಾಡ್ತೀವಿ. ಆ ದಿನ ಸಂಜೆ ಮೇಲ್ಕೋಟೆ ಏನಿದು ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಏನಿದೆ, ಆ ದೇವಸ್ಥಾನದ ಹಿಂಭಾಗದ ಕೆಳಗಡೆ, ಅಂದರೆ ಏನು ಆ ಗುಡ್ಡದ ಕೆಳಗೆ ಈ ಕಾಣೆಯಾಗಿರೋ ಮಹಿಳೆಯ ಒಂದು ಗಾಡಿ ಸಿಗುತ್ತೆ. ಆ ಗಾಡಿಯನ್ನು ತೊಗೊಂಬಂದು ಪೊಲೀಸ್ ಸ್ಟೇಷನ್ ಹತ್ರ ಹಾಕೊಂಡಿದ್ದ ಸಂದರ್ಭದಲ್ಲಿ ಅಲ್ಲೇ ಒಬ್ಬರು ಖಾಸಗಿ ವ್ಯಕ್ತಿ ಏನಲ್ಲಿ ಮೇಲ್ಕೋಟೆಗೆ ದೇವ್ರ ದರ್ಶನಕ್ಕೆ ಅಂತ ಬಂದಿರ್ತಾರೆ, ಅವರು ಕೂಡ ಒಂದು ಸಣ್ಣ ಒಂದು ವಿಡಿಯೋ ತುಣುಕನ್ನು ತಂದು ತೋರಿಸ್ತಾರೆ. ಅಲ್ಲಿ ಏನೋ ಒಂದು ಇಶ್ಯೂ ಆಗ್ತಿರೋ ಬಗ್ಗೆ ಯಾರೋ ಇಬ್ಬರ ನಡುವೆ ಅಂತ ಇರುತ್ತೆ, ಅದ್ರ ಬಗ್ಗೆ ಕ್ಲಾರಿಟಿ ಇರೋದಿಲ್ಲ. ಆ ವಿಡಿಯೋನ ತಗೊಂಡು ಕೂಡ ಆ ಜಾಗನೆಲ್ಲ ಸರ್ಚ್ ಮಾಡಲಾಗಿ ಆ ದಿನ ಅಂದರೆ ಶನಿವಾರ ಯಾವ ಕಾಣೆಯಾದ ಮಹಿಳೆಯ ಪತ್ತೆ ನಮ್ಮಲ್ಲಿ ಆಗಿರೋದಿಲ್ಲ. ಮತ್ತು ತದನಂತರ ತನಿಖೆಯನ್ನು ಮುಂದುವರಿಸಿ ಪೊಲೀಸರು ಸೋಮವಾರ ಕೂಡ, ಅಂದರೆ ಭಾನುವಾರನೂ ಸರ್ಚ್ ಮಾಡಿ ಸೋಮವಾರ ಕೂಡ ಆ ಜಾಗಗಳಲ್ಲೆಲ್ಲ ಸರ್ಚ್ ಮಾಡುವಂಥ ಸಂದರ್ಭದಲ್ಲಿ ಮಹಿಳೆಯ ಕುಟುಂಬಸ್ಥರು ಮತ್ತು ಪೊಲೀಸರು ತಂಡ ಸರ್ಚ್ ಮಾಡುವಂಥ ಸಂದರ್ಭದಲ್ಲಿ ಒಂದು ಜಾಗದಲ್ಲಿ ಒಂದು ದೇಹನ ಯಾರೋ ಹೂತಾಕಿರೋ ಹಾಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ಅಲ್ಲಿ ಏನು ಪ್ರೊಸೀಜರ್ ಪ್ರಕಾರ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ಸಿಂದ ನಾವು ಬಂದು ಎಕ್ಸ್ಯೂಮೇಷನ್ ಎಲ್ಲ ಮಾಡಿಸಿ ನೋಡಲಾಗಿ ಈ ಕಾಣೆಯಾದ ಮಹಿಳೆಯ ಮೃತದೇಹ ಅಂತ ನಮಗೆ ಗೊತ್ತಾಗುತ್ತೆ. ನಂತರ ನಾವು ಈ ಕೇಸನ್ನು ಮರ್ಡರ್ ಕೇಸಾಗಿ ಕನ್ವರ್ಟ್ ಮಾಡಿಕೊಂಡು ಯಾರೋ ಈ ಮಹಿಳೆಯನ್ನು ಕೊಂದು ಏನು ದೇಹನ ಹೂತಾಕಿದ್ದಾರೆ ಅಂತ ಒಂದು ಕಂಪ್ಲೇಂಟನ್ನು ಅವ್ರ ತಂದೆ ಕೊಟ್ಟ ಮೇರೆಗೆ ಒಂದು ಮರ್ಡರ್ ಕೇಸಾಗಿ ನಾವು ಈ ಕೇಸನ್ನು ಕನ್ವರ್ಟ್ ಮಾಡಿಕೊಂಡು ತನಿಖೆ ಶುರು ಮಾಡ್ತೀವಿ. ತನಿಖೆ ಶುರು ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಬರೋ ಮಾಹಿತಿ ಏನಂದರೆ, ಅದೇ ಊರಿನ ಒಬ್ಬ ಯುವಕ, ವಯಸ್ಸು ಸುಮಾರು 22 ವರ್ಷ, ಆತ ಅದೇ ಮಾಣಿಕ್ನಳ್ಳಿ ನಿವಾಸಿಯಾಗಿದ್ದು, ಈ ಏನೀಗ ಕೊಲೆಯಾದ ಮಹಿಳೆ ಇದ್ದಾರೆ, ಇವ್ರ ಜೊತೆ ಕಳೆದ ಒಂದು ವರ್ಷದಿಂದ ಈಚೆಗೆ ಅವನ ಜೊತೆ ಸ್ನೇಹ ಇರುತ್ತೆ. ಆಗಾಗ ಅವರು ಫೋನ್ಗಳಲ್ಲಿ ಮೆಸೇಜ್ ಮಾಡೋದು, ಮಾತಾಡೋದು ಮತ್ತು ಭೇಟಿಯಾಗುವಂಥ ಒಂದು ಏನೋ ವಾಡಿಕೆ ಮಾಡ್ಕೊಂಡಿರ್ತಾರೆ. ಮತ್ತು ಈಗ ಈ ಮಹಿಳೆಯ ಮೃತದೇಹ ಸಿಕ್ಕಿದ ನಂತರ ಆ ಹುಡುಗ ಊರಿಂದ ನಾಪತ್ತೆ ಆಗಿರ್ತಾನೆ. ಹಾಗಾಗಿ ನಮಗೆ ಸಂಶಯ ಬಂದು ಅವನನ್ನು ಹುಡುಕಲು ಶುರು ಮಾಡಿದಾಗ ಆತ ನಾಪತ್ತೆಯಾಗಿ ನಮ್ಮ ಹೊಸಪೇಟೆ, ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಅವನು ನಮಗೆ ಪೊಲೀಸರಿಗೆ ಪತ್ತೆ ಆಗ್ತಾನೆ. ಹಾಗಾಗಿ ಅವನನ್ನು ನಾವು ದಸ್ತಗಿರಿ ಮಾಡಿ ಕರ್ಕೊಂಡು ಬಂದು ವಿವರವಾಗಿ ವಿಚಾರಣೆ ಮಾಡಲಾಗಿ ಆತ ಇದೇ ರೀತಿ ನನಗೆ ಮತ್ತು ಆ ಮಹಿಳೆಗೆ ಕಳೆದ ಒಂದು ವರ್ಷದಿಂದ ಸ್ನೇಹ ಇದ್ದು ನಾವು ಆವಾಗವಾಗ ಭೇಟಿ ಮಾಡ್ತಾಯಿದ್ವಿ. ಮತ್ತು ಈ ನಡುವೆ ಸ್ವಲ್ಪ ನಮಗೂ ಅವ್ರಿಗೂ ಮನಸ್ತಾಪ ಉಂಟಾಗಿ ಆಗಾಗ ಜಗಳ ಆಗ್ತಿತ್ತು. ಮತ್ತು ನಾನು ಭೇಟಿ ಮಾಡಬೇಕು ಅಂತ ಅಂದ್ಕೊಂಡಾಗ ಆಕೆ ಸಿಗ್ತಾ ಇರಲಿಲ್ಲ. ಆಕೆ ಭೇಟಿ ಮಾಡಬೇಕು ಅಂದಾಗ ಮಾತ್ರ ನಾನು ಅವಳನ್ನ ಮೀಟ್ ಮಾಡಬೇಕಾಗಿತ್ತು ಅಂತೆಲ್ಲ ಹೇಳಿ ಒಂದು ಈ ಶನಿವಾರ ಅಂದರೆ 20ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ ಆಕೆನ ಆ ಜಾಗಕ್ಕೆ ಬರಲಿಕ್ಕೆ ಹೇಳಿ, ಆಕೆ ಬರೋಕ್ಕೆ ಮುಂಚೆನೇ ಅಲ್ಲಿ ಒಂದು ಗುಂಡಿಯನ್ನು ತೋಡಿ ರೆಡಿ ಮಾಡಿರ್ತಾನೆ ಕೊಲೆ ಮಾಡುವ ಉದ್ದೇಶದಿಂದನೇ. ಆಕೆ ಬಂದಿದ ತಕ್ಷಣ ಆಕೆ ಏನು ದುಪಟ್ಟ ತೊಟ್ಟಿರ್ತಾರೆ, ಆ ದುಪ್ಪಟ್ಟದಿಂದನೇ ಆಕೆಯ ಕತ್ತನ್ನು ಹಿಸುಕಿ ಅಲ್ಲೇ ಕೊಲೆ ಮಾಡಿ ನಂತರ ಆ ದೇಹನ ಅವನನ್ನು ತೋಡದಂಥ ಗುಂಡಿಯಲ್ಲಿ ಮುಚ್ಚಿ ಅಲ್ಲಿಂದ ವಾಪಸ್ ಮನೆಗೆ ಹೋಗಿ, ಮನೆಯಿಂದ ಅವನು ಮೈಸೂರಲ್ಲಿ ಕೆಲಸ ಮಾಡ್ತಿದ್ದ ಜಾಗಕ್ಕೆ ಹೋಗಿ ಕೆಲಸ ಮಾಡಿಕೊಂಡು ರಾತ್ರಿ 11 ಗಂಟೆಗೆ ಬರ್ತಾನೆ. ಭಾನುವಾರ ಕೂಡ ಅವನು ಊರಿನಲ್ಲೇ ಇರ್ತಾನೆ. ಸೋಮವಾರ ಯಾವಾಗ ಈ ಥರ ದೇಹ ಪತ್ತೆ ಆಗಿದೆ ಅಂತ ಹೇಳಿ ಅಲ್ಲೆಲ್ಲ ಊರಲ್ಲೆಲ್ಲ ಪ್ರಚಾರ ಆಗುತ್ತೆ. ಆ ಸಂದರ್ಭದಲ್ಲಿ ಅವನು ಮನೆ ಬಿಟ್ಟು ಹೋಗಿರ್ತಾನೆ. ಪೊಲೀಸರು ತನಿಖೆ ಮಾಡಿ ಆತನನ್ನು ಈಗಾಗಲೇ ದಸ್ತಗಿರಿ ಮಾಡಿದ್ದಾರೆ. ಮುಂದಿನ ಕಾನೂನು ಕ್ರಮ ಜರುಗಿಸಲಾಗ್ತಾ ಇದೆ.
ಅವರಿಬ್ಬರ ನಡುವೆ ಅಕ್ರಮ ಸಂಬಂಧ ಇತ್ತ ಸರ್ ಅಥವಾ ಸ್ನೇಹ?
ಅಲ್ಲ, ಈಗ ನಮಗೆ ಸಂಬಂಧದ ಬಗ್ಗೆ ಏನು ಮಾಹಿತಿ ಇಲ್ಲ. ಸ್ನೇಹ ಇತ್ತು ಮತ್ತು ಅವ್ರ ಮಧ್ಯ ಈ ಥರ ಫೋನ್ ಕಾಲ್ಸು, ಚಾಟ್ಸು ಮತ್ತು ಮೀಟ್ಸ್ ಆಗ್ತಿತ್ತು ಅನ್ನೋ ಅಷ್ಟು ಮಾತ್ರ ಮಾಹಿತಿ ಇದೆ.
ಸರ್, ಎಷ್ಟು ದಿನಗಳಿಂದ ಈ ಡಿಸ್ಪ್ಯೂಟ್ ಇತ್ತು ಸರ್? ಈಗ ತಮ್ಮ ಇನ್ವೆಸ್ಟಿಗೇಷನ್ ಇದರಿಂದ ಅವನು ಪ್ರೀ ಪ್ಲಾನ್ ಎಷ್ಟು ದಿನದಿಂದ ಹಿಂದೆ ಮಾಡ್ಕೊಂಡಿದ್ದ ಏನೋ?
ಅಲ್ಲ, ಈಗ ಅವನು ನಮಗೆ ಸಿಕ್ಕಿರುವಂಥ ಮಾಹಿತಿ ಇಷ್ಟು. ಅವನು ಯಾವಾಗ ಅವನಿಗೆ ಈ ಇಂಟೆನ್ಷನ್ ಬಂತು, ಯಾವಾಗ ಅವನು ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ತಾ ಅಂತ ಅವನನ್ನು ಇನ್ನೂ ಹೆಚ್ಚಿಗೆ ನಾವು ಪ್ರಶ್ನೆ ಮಾಡಿದಾಗಲೇ ಗೊತ್ತಾಗೋದು.
ಮೇನ್ ಮೋಟಿವ್ ಇಷ್ಟೇನಾ ಸರ್? ಅಂದರೆ
ಹೌದು, ಬೇರೆ ಏನು ಮೋಟಿವ್ ಕಾಣ್ತಾ ಇಲ್ಲ ಸದ್ಯದ ಮಟ್ಟಿಗೆ.
ಸರ್, ಈಗ ಆ ಒಂದು ವಿಡಿಯೋ ಒಂದು ವೈರಲ್ ಆಗಿತ್ತಲ್ಲ ಸಿ, ಅದು ಏನು ಅಂತ ಏನೋ ಗೊತ್ತಾಗಿದೆಯಾ ಸರ್?
ಅಂದರೆ ಆ ವಿಡಿಯೋ ಒಬ್ಬರು ಪ್ರವಾಸಿಗರು ಮೇಲೆ ನರಸಿಂಹಸ್ವಾಮಿ ಟೆಂಪಲಿಂದ ತೆಗೆದಂಥ ದೃಶ್ಯ ಆಗಿರುತ್ತೆ. ಆ ಟೈಮ್ನಲ್ಲಿ ಅಲ್ಲೊಂದು ಏನು ಭಾಳ ಕ್ಲಾರಿಟಿಲಿ, because almost 1-1.5 kilometre ದೂರದಿಂದನೇ ಅದು ತೆಗೆದಂಗೆ ಕಾಣ್ತಾ ಇದೆ. ಒಬ್ಬ ವ್ಯಕ್ತಿ ಆ ಗುಡ್ಡದಿಂದ ಕೆಳಗಡೆ ಇಳ್ಕೊಂಡು ಹೋಗ್ತಾ ಇರೋದು ಮಾತ್ರ ನಮಗಲ್ಲಿ ಕಾಣುತ್ತೆ. ಒಂದು ಪಕ್ಕ ಪಕ್ಕ ಏನಿದೆ ಅನ್ನೋದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಇಲ್ಲ.
ಬಟ್ ಈತನೇ ಅವನು ಅನ್ನೋಂಥದ್ದು ಏನೋ ಗೊತ್ತಾಗಿದೆಯಾ?
ಅದಿನ್ನೂ ವೆರಿಫೈ ಮಾಡಬೇಕು. ಆ್ಯಸ್ ಆಫ್ now ನಾವು ಏನು ಖಚಿತವಾಗಿ ಹೇಳಲಿಕ್ಕಾಗೋದಿಲ್ಲ.
ಆತನ ಬರ್ತಡೇ ಇತ್ತ ಸರ್ ಅವತ್ತು, ಅದಕ್ಕಾಗಿ ಕರ್ಸ್ಕೊಂಡ.
ಮೊದಲೇನೆ ಸರ್.
ಆತನ ಬರ್ತಡೇ ಅವತ್ತಿರಲ್ಲ, ಒಂದು ವಾರದ ಹಿಂದೆ ಇರುತ್ತೆ. ಆ ಒಂದು ವಾರದ ಹಿಂದೆ ಬರ್ತಡೇ ಇದ್ರೂ ಅವತ್ತಿಂದನೂ ಇವತ್ತುವರೆಗೂ ಸಿಗೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ಅಂದರೆ ಶನಿವಾರ ಕರೆದಿರ್ತಾನೆ ಮೀಟ್ ಮಾಡಲಿಕ್ಕೆ ಅಂತ
ಸರ್, ಆಕೆ ಎವ್ರಿ ಡೇ ಬಸ್ಸಲ್ಲಿ ತಿರುಗಾಡ್ತಿದ್ಲು, ಬಟ್ ಅವತ್ತು ಮಾತ್ರ ಆಕೆ ತಂದೆ ಗಾಡಿ
ಅಂತ ಅವರು ತಂದೆ ಸ್ಟೇಟ್ಮೆಂಟಲ್ಲಿ ಕೊಡ್ತಾರೆ. ಯಾವಂದರೆ ಪ್ರತಿದಿನ ಬಸ್ಸಲ್ಲಿ ಹೋಗ್ತಿದ್ರು, ಯಾವಾಗ ಬಸ್ ಮಿಸ್ ಆಯಿತು ಅಥವಾ ಲೇಟ್ ಆಯಿತು ಆ ದಿನಗಳಲ್ಲಿ ಮಾತ್ರ ನನ್ನ ಮಗಳು ಟೂ ವೀಲರ್ ತೊಗೊಂಬರ್ತಾಯಿದ್ರು ಅಂತ ಹೇಳಿದ್ದಾರೆ.
ಏನಂತ ಸರ್?
ಬಟ್ ಆ ದಿನ ತರಲಿಕ್ಕೆ ಟೂ ವೀಲರ್ ಕಾರಣ ಏನು ಅಂತ ತನಿಖೆ ಮುಂದುವರೆದಂಗೆ ಗೊತ್ತಾಗುತ್ತೆ. ಬಸ್ ಮಿಸ್ ಆಯಿತಾ ಅಥವಾ ಬೇರೆ ಏನಾದ್ರು ಕಾರಣಕ್ಕೆ ಟೂ ವೀಲರ್ ತಂದ್ರ ಅಂತ ಚೆಕ್ ಮಾಡಬೇಕು.
ಇದರಲ್ಲಿ ಇವನೊಬ್ಬಂದೇ ಪಾತ್ರ ಇರುವಂತ ಸರ್? ಅಂದ್ರೆ ಆ ಲೆವೆಲ್ ಗುಂಡಿ ತೆಗೆದು ಊತ ಹಾಕೋ ಅಷ್ಟು ಯಾರಾದ್ರೂ ಇದೆಯಾ ಅಥವಾ ಸಪೋರ್ಟ್ ಏನಾಗಿದೆಯಾ?
ಸದ್ಯದ ಮಟ್ಟದ ತನಿಖೆಯಿಂದ ನಮಗೆ ತಿಳಿದು ಬಂದಿರೋದು ಆತನೊಬ್ಬನೇ ಮಾಡಿರೋಂಥ ಕೃತ್ಯ ಅಂತ. ಬೇರೆ ಇನ್ವೆಸ್ಟಿಗೇಷನ್ ಮುಂದುವರೆದಂಗೆ ಬೇರೆ ಯಾರಾದರೂ ಪಾತ್ರ ಇದೆಯಾ ಅಂತ ನಾವು ಚೆಕ್ ಮಾಡ್ತೀವಿ.
ಅಂದ್ರೆ ಗುಂಡಿ ಸರ್ ಮುಂಚೆನೆ ತಗೊಂಡಿದ್ದ ಅಂತ ಹೇಳ್ತಾರೆ, ಅಂದ್ರೆ ಅವತ್ತೇ ತೆಗ್ದು ಇದು ಮಾಡಿದ ಸರ್?
ಹೌದು ಹೌದು, ಅವತ್ತೇ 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 ಬೆಳಗ್ಗೆ ಬೇಗ ಬಂದು.
ಬೆಳಗ್ಗೆ ಬೇಗ ಬಂದು
ಅಂದ್ರೆ ಮೆಂಟಲಿ ಫಿಕ್ಸ್ ಆಗಿರ್ತಾನೆ ಕೊಲೆ ಮಾಡೋದು ಅಂತ.
ಹೌದು.
ಅಲ್ಲೇ ಏನಾದ್ರು ಆರೋಗ್ಯ ಸಿಕ್ಕಿದ ಸರ್, ಇಲ್ಲ ವಾಪಸ್ ತಗೊಂಡು?
ಇಲ್ಲ, ಅದನ್ನು ಎಲ್ಲಿ ಅವನು ಡಿಸ್ಪೋಸ್ ಮಾಡಿದ್ದಾನೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿದ್ದಾನೆ. ಈಗ ಅದು ಕಾನೂನು ಪ್ರಕಾರ ನಾವು ಅದನ್ನು ಸೀಸ್ ಮಾಡ್ಕೋತೀವಿ.
ಮಧ್ಯಾಹ್ನ PC ತೊಗೊಂತಿದ್ದೀರಾ ಸರ್?
ನಿಮಗೆ ಅವಶ್ಯಕತೆ ಬಿದ್ದರೆ IO decide ಮಾಡ್ತಾರೆ ಅದನ್ನು.
ಹಾಂ ಸರ್.
ಸರ್, ಒಂದು ವರ್ಷ ಸ್ನೇಹ ಇತ್ತು ಅಂತೀರಿ, ಡಿಸ್ಟೆನ್ಸ್ ಅಂದರೆ ಇತ್ತೀಚೆಗೆ ಅಂದರೆ ಎಷ್ಟು ತಿಂಗಳಿಂದ ಅಂತರ ಇತ್ತು ಅಂತ ಸರ್ ಇಬ್ಬರು ಮಾತಾಡೋದು?
ಈಗ ಸದ್ಯಕ್ಕೆ ಅಷ್ಟೆಲ್ಲ ಏನೋ ಡೀಪಾಗಿ ಇನ್ವೆಸ್ಟಿಗೇಟ್ ಮಾಡಿಲ್ಲ. ಅವನ ಇನ್ನೂ ಕ್ವಶನ್ ಮಾಡಿದಾಗ ಅದು ಮಾಹಿತಿ ಬರುತ್ತೆ.
ಅವ್ರ ಮನೆಯವ್ರು ಏನಾದ್ರು ವಾರ್ನಿಂಗ್ ಕೊಟ್ಟಿದ್ರಾ ಸರ್ ಏನಾದ್ರು ಅವನಿಗೆ?
ಸಾಕು ಬಿಡ್ರಿ, ಅದು ಈಗ ಗೊತ್ತಿಲ್ಲಪ್ಪ.
ಅಲ್ಲ, ಈ ಎಲ್ಲ ಇದು ಸರ್ ಅವ್ರ ಮನೆಗೆ ಏನಾರು ಗೊತ್ತಿತ್ತೆ ಸರ್ ಬಿಫೋರ್? ಅಂದ್ರೆ ಇವ್ರಿಬ್ರ ನಡುವೆ ಈ ಫ್ರೆಂಡ್ಶಿಪ್ ಇತ್ತು.
ಅಲ್ಲ, ಈಗ ಅವರ ಮನೆಯವರಿಂದ ಆ ಥರ ಯಾವುದೋ ಮಾಹಿತಿಗಳು ಇದುವರೆಗೂ ನಮಗೆ ಬಂದಿಲ್ಲ. ಅವರ ಮಧ್ಯೆ ಇದ್ದಿದ್ದಂಥ ಸ್ನೇಹದ ಬಗ್ಗೆ ಫ್ಯಾಮಿಲಿಗೆ ಏನಾದ್ರು ಗೊತ್ತಾ ಗೊತ್ತಿಲ್ವ ಅಂತ. ಈಗ ಏನು ಆರೋಪಿ ಸಿಕ್ಕಿದ್ದಾನೆ, ಅವನ್ನ ಪ್ರಶ್ನೆ ಮಾಡಿ ನಂತರ ಮನೆಯವ್ರನ್ನ ನಾವು ಕೇಳ್ತೀವಿ ಈ ಥರ ಏನಾದ್ರು ಗೊತ್ತಿತ್ತಾ ಅಂತ. ಆಮೇಲಿಂದಾನೇ ನಮಗೂ ಗೊತ್ತಾಗುತ್ತೆ.
ಸರ್, ಊರಲ್ಲಿ ಅದೇ ಅಂದರೆ ಇಬ್ಬರ ನಡುವೆ ಗಾಸಿಪ್ ಆಗಿದೆ, ಹಂಗಾಗಿ ನಾನು ಸಿಗೋಕ್ಕಾಗಲ್ಲ ಅಂತೇಳಿ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ಲು ಆಕೆ ಅಂತ ಹೇಳಿ ಮಾತಾಡ್ತಾರೆ ಸರ್.
ಇನ್ನು ಗೊತ್ತಿಲ್ಲ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಮುಂದೆ ಕೊಲೆ ಮಾಡ್ಬಿಟ್ಟು ತಕ್ಷಣ ಅಲ್ಲೇ ಮುಚ್ಚಿಟ್ಟು ಹೊಂಟೋಗಿದ್ದ ಸರ್, ಇಲ್ಲ ರಾತ್ರಿ ಹೊತ್ತು ಏನಾರ ಬಂದು?
ಇಲ್ಲ ರೀ, ಆ ಟೈಮ್ನಲ್ಲಿ ಏನೋ ಘಟನೆ ನಡೆಯುತ್ತೆ, ಘಟನೆ ನಡೆಯೋಕ್ಕೆ ಮುಂಚೆನೇ ಅವನು ಹಳ್ಳ ತೋಡಿರ್ತಾನೆ.
ಹಾಂ ಸರ್.
ಆಮೇಲಿಂದ ಅದಾಗಿದ ತಕ್ಷಣ ಅಲ್ಲಿ ಮುಚ್ಚಿಬಿಟ್ಟು ಅವನು ಏನು ಅದಕ್ಕೆ ತಂದಂಥ ಶಂಕೆ ಇರುತ್ತೆ ಅದನ್ನು ತೊಗೊಂಡೋಗಿ ಬೇರೆ ಕಡೆ ಒಂದು ಕಡೆ ಬಿಸಾಡಿ ನಂತರ ಮನೆಗೆ ಹೋಗಿ ಮನೆಯಿಂದ ಮೈಸೂರು ಕೆಲ್ಸಕ್ಕೆ ಹೋಗ್ತಾನೆ ಅವನು. ಅದಕ್ಕೆ ಹೌದು ಹೌದು ಹೌದು.
ಅವತ್ತೇ ಕೆಲ್ಸಕ್ಕೆ ಹೋಗಿರ್ತಾರೆ.
ಮತ್ತೆ ಆ ಸ್ಪಾಟ್ಗೆ ಹೋಗೋದೇನು ಮಾಡಲ್ಲ ಸರ್ ಅವನು?
ಇಲ್ಲ, ಹೋಗಿಲ್ಲ ಅವನು ಅದಾದಮೇಲೆ.
ಅಲ್ಲೊಂದು ಬಾಡಿ ಮೇಲೆ ಕಾಣಬಾರ್ದು ಅನ್ನೋ ಕಾರಣಕ್ಕೆ ತಾಳೆಗೆ ಬುಡ ಏನೋ ಕಟ್ಟಿದ ಅಂತ ಹೇಳ್ತಾರೆ ಸರ್.
ಅಂದರೆ ಗಿಡ ಮಣ್ಣೆಲ್ಲ ಹಾಕಿದ್ಮೇಲೆ ಗಿಡ ಎಲ್ಲ ಹಾಕಿದ. ಹಾಗಾಗಿ ಒಂದು ದಿವಸ ನಮ್ಮವ್ರ ಪೊಲೀಸರು ಮತ್ತು ಅವ್ರ ಫ್ಯಾಮಿಲಿಯವ್ರು ಹುಡುಕ್ಲು ಗೊತ್ತಾಗಲಿಲ್ಲ.